Kannada Sahitya Parishat ಅಂದ್ರೆ ಕಸಾಪದಲ್ಲಿ ಬಹಳ ಅವ್ಯವಹಾರ ಆಗಿದೆ ಅನ್ನುವಂತ ಗುಸುಗುಸು ಪಿಸು ಪಿಸು ಇದೀಗ ಇಲಾಖಾ ತನಿಖೆ ತನಕ ಬಂದ್ ನಿಂತಿದೆ. ಮತ್ತೊಂದ್ ಕಡೆ ಇದೇ ವಿಚಾರವನ್ನ ಪ್ರಶ್ನೆ ಮಾಡಿ ಕೋರ್ಟ್ ಮೆಟ್ಟಿಲಿರೋದಕ್ಕೂ ಕೂಡ ಕಸಾಪ ತೆರೆಮರೆಯಲ್ಲೇ ಪ್ರತಿತಂತ್ರವನ್ನ ಹೂಡ್ತಾ ಇದೆ. ಹಾಗಾದ್ರೆ ಕಸಾಪ ವಿಚಾರವಾಗಿ ಏನೇನಾಗ್ತಾ ಇದೆ ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ. Kannada Sahitya Parishat ಸಾಹಿತ್ಯ ಚಟುವಟಿಕೆಗಳ ಕಾರಣಕ್ಕೆ ಚರ್ಚೆಗೆ ಗ್ರಾಸವಾಗಬೇಕಾಗಿತ್ತು. ಆದರೆ ಹಣಕಾಸಿನ ಅವ್ಯವಹಾರ, ಅಧಿಕಾರ ದುರ್ಬಳಕೆ ಆರೋಪದ ಕಾರಣಕ್ಕೆ ಸುದ್ದಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸಾಹಿತ್ಯ ಪರಿಷತ್ನಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಅನೇಕರು ಸರ್ಕಾರಕ್ಕೆ ದೂರು ಸಲ್ಲಿಸಿದ್ದಾರೆ. ಹಾಗಾದ್ರೆ ಪರಿಷತ್ನ ವಿರುದ್ಧ ಕೇಳಿಬಂದಿರುವ ಆರೋಪಗಳೇನು ತೋರಿಸ್ತೀವಿ ನೋಡಿ. ಪರಿಷತ್ತಿನವರು ನಿಯಮ ಬಾಹಿರವಾಗಿ ವಿದೇಶ ಪ್ರವಾಸ ಕೈಗೊಂಡು ಹಣ ದುರುಪಯೋಗ ಮತ್ತು ನಷ್ಟ ಮಾಡಿದ್ದಾರೆ. ಪರಿಷತ್ತಿನ ಹಣವನ್ನ ಕಸಾಪ ಅಧ್ಯಕ್ಷರ ಕುಟುಂಬದ ಸದಸ್ಯರ ಕಾರ್ಯಕ್ರಮಗಳಿಗೆ ಬಳಸಲಾಗಿದೆ. ಕಂಪ್ಯೂಟರ್ ಖರೀದಿ, ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆಯಲ್ಲಿ ಹಣ ದುರ್ಬಳಕೆಯಾಗಿದೆ. ಲೆಕ್ಕ ಪರಿಶೋಧನಾ ಇಲಾಖೆಯು ಲೆಕ್ಕ ಪರಿಶೋಧನೆ ವರದಿಯಲ್ಲಿ ಆಕ್ಷೇಪಿಸಿರುವ ಅಂಶಗಳಿಗೆ ಅನುಪಾಲನಾ ವರದಿಯನ್ನ ಸಲ್ಲಿಸಿಲ್ಲ. ಪರಿಷತ್ತಿನ ಆಡಳಿತ ಮಂಡಳಿಯ ನಿರ್ಣಯಗಳನ್ನ ಸಂಘದ ನಿಯಮ ನಿಬಂಧನೆಗೆ ವಿರುದ್ಧವಾಗಿ ತಮ್ಮ ಇಚ್ಛಾನುಸಾರ ದಾಖಲಿಸಲಾಗಿದೆ. ಸಂಘದ ಗುರುತಿನ ಚೀಟಿ ನೀಡುವಲ್ಲೂ ಹಣ ದುರುಪಯೋಗ ಆಗಿದೆ ಅನ್ನೋ ಆರೋಪಗಳು ಕೇಳಿಬಂದಿದೆ.
ಅವ್ಯವಹಾರ ಆಗಿದೆ ಅಂತ ಕೆಲವೊಂದಿಷ್ಟು ಸಾಹಿತಿಗಳು, ಕೆಲವೊಂದಿಷ್ಟು ಅಲ್ಲಿ ಸಂಬಂಧಪಟ್ಟ Kannada Sahitya Parishat ಸಂಬಂಧಪಟ್ಟಂಥವ್ರು ಬಂದು ಮುಖ್ಯಮಂತ್ರಿಗಳ ಹತ್ರ ಮತ್ತು ನಮ್ಮ ಹತ್ರ ಅದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಇನ್ನು ಸಹಕಾರ ಇಲಾಖೆ ಈ ಬಗ್ಗೆ ತನಿಖೆಗೆ ಆದೇಶಿಸಿದೆ. ಬೆಂಗಳೂರು ನಗರ ಜಿಲ್ಲೆ ಸಹಕಾರ ಸಂಘಗಳ ಉಪನಿಬಂಧಕ ಪಿ ಶಶಿಧರ್ ಅವರನ್ನ ವಿಚಾರಣಾಧಿಕಾರಿಯನ್ನಾಗಿ ನೇಮಿಸಲಾಗಿದೆ. ಪರಿಷತ್ತನ್ನ Super Seed ಮಾಡಿ ಅಧ್ಯಕ್ಷರನ್ನ ಕೆಳಗಿಳಿಸಿ ಪರಿಷತ್ಗೆ ಆಡಳಿತ ಅಧಿಕಾರಿ ನೇಮಿಸುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ನಡೆದಿದೆ. ಈ ಮೂಲಕ ಸರ್ಕಾರ Super Seed ಮಾಡೋದಕ್ಕೆ ಹೊರಟಂತ ಪ್ಲಾನ್ಗೆ ಪ್ರತಿತಂತ್ರವನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಮಾಡದಂತೆ ಕಂಡು ಬರ್ತಾ ಇದೆ. Prasanna Gaonkar, T V nine, Bengaluru.